ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎಸ್ ಪರೀಕ್ಷೆ ಬಗ್ಗೆ ಆ, ಕೇಳ್ತಾ ಇರುವಂಥ ಪ್ರಶ್ನೆ ಏನು, ಇಲ್ಲಿಗೆ ಎಲ್ಲ ಕಂಪ್ಲೀಟ್ ಮುಗಿದೋಯ್ತಾ, ಅಗೇನ್ ಏನು ಆಗುವಂಥ ಸಾಧ್ಯತೆ ಇಲ್ವಾ ಅಂತ ತುಂಬ ಜನ ಕೇಳ್ತಾನೆ ಇದ್ದೀರಾ. ಆ, ಏನು ನಿಮಗೆ ಗೊತ್ತೇ ಇದೆ, ಸದನದಲ್ಲಿ ಮಾತು ಕೊಟ್ಟಿದ್ದಂಥ ಮುಖ್ಯಮಂತ್ರಿಗಳು ತಮ್ಮ ಮಾತನ್ನು ಮರೆತಿದ್ದಾರೆ. ಅಗೇನ್ ಕೆ ಎ ಟಿಯಲ್ಲಿ ಕೂಡ ನಮಗೆ ಯಾವುದೇ ಒಂದು ಜಸ್ಟಿಸ್ ಸಿಗಲಿಲ್ಲ. ಹೈಕೋರ್ಟಲ್ಲೂ ಕೂಡ ಅಷ್ಟೇ, ಓನ್ಲಿ ಪಿಟಿಷನರ್ಸ್ಗೆ ಮೇನ್ಸ್ಗೆ ಅಲೋ ಮಾಡಿದ್ದಾರೆ. ಈಗ ಉಳಿದಿರುವಂಥ ಆಪ್ಷನ್ ಏನು ಅಂತಂದರೆ, ಯಾವ ರೀತಿ ಈ ಮೂವತ್ತೆರಡು ಜನಕ್ಕೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದ್ದಾರೆ ಕೋರ್ಟ್ಗೆ ಹೋಗಿದ್ದಕ್ಕೆ, ಅಂದರೆ ಅಲೋ ಮಾಡಿದ್ದಾರೆ ಮೀನ್ಸ್ ಆ ರೀತಿ ಆದೇಶವನ್ನು ಕೊಟ್ಟಿದ್ದಾರೆ. ಅದೇ ಆದೇಶವನ್ನು ಇಟ್ಕೊಂಡು ಈಗ ಉಳಿದಂಥ ಏನು ಅಭ್ಯರ್ಥಿಗಳಿದ್ದಾರೆ, ನಮಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಯ ದೋಷದಿಂದ ಅನ್ಯಾಯ ಆಗಿದೆ ಅಂತ ಅವರೆಲ್ಲ ಕೂಡ ಈಗ ಅಗೇನ್ ಫ್ರೆಶ್ ಪಿಟಿಷನನ್ನು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಮೂಲಕ ಕೆ ಎ ಟಿಗೆ ಹಾಕೋದಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ಇವತ್ತು ಹಲವಾರು ಜನ ಅಭ್ಯರ್ಥಿಗಳು ಕಚೇರಿಗೆ ಬಂದ್ಬಿಟ್ಟು ದಾಖಲೆಗಳನ್ನು ಒದಗಿಸಿರುವಂಥ ಮಾಹಿತಿಯನ್ನು ನೀವು ನೋಡಿದರೆ ಹತ್ತತ್ರ ಒಂದು ಎಂಟುನೂರು ಅಭ್ಯರ್ಥಿಗಳು. ಈಗ ಅನ್ಯಾಯ ಆಗಿರುವಂಥದ್ದು ಒಟ್ಟು ಎಪ್ಪತ್ತು ಸಾವಿರ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ನೋ ಮಾಹಿತಿ ಇದೆಯಲ್ವಾ. ಸೊ ಅದರಲ್ಲಿ ಎಷ್ಟು ಜನ ಮೆಜಾರಿಟಿ ಆಫ್ ಆಸ್ಪಿರೆಂಟ್ಸ್ ಬಂದು ಈಗ ಸಂಬಂಧಪಟ್ಟ ದಾಖಲೆಗಳಂದರೆ ನೀವು ಬರೆದಿರುವಂಥ ಪರೀಕ್ಷೆ ಬರೆದಂಥ ಹಾಲ್ ಟಿಕೆಟ್ ಆಗಿರ್ಬೋದು, ಏನೇನೆಲ್ಲ ಇದೆ, ನಿಮ್ಮ ಕೆಲವೊಂದಿಷ್ಟು ದಾಖಲೆಗಳು ಬೇಕಾಗುತ್ತೆ ಆಧಾರ್ ಕಾರ್ಡ್ದೆಲ್ಲ, ಅದೆಲ್ಲವನ್ನು ಕೊಟ್ಟರೆ ಖಂಡಿತವಾಗಿಯೂ ಅಗೇನ್ ಫೈಟ್ ಮಾಡಬಹುದು ಅನ್ನೋ ಒಂದು ಕಟ್ಟ ಕಡೆ ಹೋಪ್ ಇದೆ. ಈ ಹೋಪ್ ಖಂಡಿತವಾಗಿ ಕೈ ಹಿಡಿಯಬಹುದಾ ಅನ್ನೋದು ಒಂದು ಬಹುದೊಡ್ಡ ಪ್ರಶ್ನೆ. ಕಾರಣ ಕೆ ಪಿ ಎಸ್ ಸಿ ಈಗಾಗಲೇ ಹಾಲ್ ಟಿಕೆಟನ್ನು ಕೂಡ ಅನೌನ್ಸ್ ಮಾಡಿದೆ, ಅಡ್ಮಿಟ್ ಕಾರ್ಡ್ ಬಿಟ್ಟಿದೆ, ಇನ್ನೇನು ಮುಖ್ಯ ಪರೀಕ್ಷೆ ದಿನಾಂಕ ಕೂಡ ಹತ್ತಿರದಲ್ಲೇ ಇದೆ. ಈ ನಡುವೆ ಈ ಒಂದು ಪಿಟಿಷನನ್ನು ಕೆ ಎ ಟಿಲಿ ಹಾಕಿದರೆ ಅವರು ಅದನ್ನು ಡಿಲೇ ಮಾಡಿ ಅಗೇನ್ ಲೇಟ್ ಮಾಡ್ತಾರಾ ಅಥವಾ ಬೇಗ ಜಸ್ಟಿಸ್ ಸಿಗುತ್ತಾ ಅಂತ ಅಲ್ಲೂ ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ. ಯಾಕೆ ಈ ವಿಷಯ ಮುಂಚೆ ಯಾರಿಗೂ ಗೊತ್ತಿರಲಿಲ್ವಾ? ಹೈಕೋರ್ಟ್ ಅಥವಾ ಬೇರೆ ಯಾವುದೋ ನಾವು ನ್ಯಾಯಾಲಯಕ್ಕೆ ಹೋದಾಗ ಅರ್ಜಿ ಸಲ್ಲಿಸಿದವರಿಗೆ ಮಾತ್ರ ರಿಲೀಫನ್ನು ಕೊಡುತ್ತಾರೆ ಅನ್ನೋ ಒಂದು ವಿಷಯ ಮುಂಚೆ ಕೂಡ ಇತ್ತು. ಬಟ್ ಇಲ್ಲಿ ನ್ಯಾಯಾಲಯದ ಮೊರೆ ಹೋದಾಗಿದ್ದಂಥದ್ದು ನಾವು ಎಕ್ಸ್ಪೆಕ್ಟೆಡ್ ಮಾಡಿರುವಂಥದ್ದು ಇದಲ್ಲ. ನ್ಯಾಯಾಲಯ ಏನಾದರೂ ಬೇರೆ ರೀತಿ ಒಂದು ಏನಾದರೂ ಆದೇಶವನ್ನು ನೀಡಬಹುದು, ಅಂದರೆ ಈ ಪ್ರಶ್ನೆ ಪತ್ರಿಕೆ ದೋಷಕ್ಕೆ ಬೇರೆ ರೀತಿಯಾದಂಥ ಒಂದು ಏನಾದರೂ ಆಲ್ಟರ್ನೇಟಿವ್, ಅಂದರೆ ಮರುಪರೀಕ್ಷೆನೋ ಅಥವಾ ಈ ರೀತಿ ಕೆ ಪಿ ಎಸ್ ಸಿಗೆ ಒಂದು ಏನಾದರೂ ನೋಟಿಸ್ ಕೊಟ್ಟು ಇದನ್ನು ನೀವು ಯಾವ ರೀತಿ ಸರಿಪಡಿಸ್ತೀರಿ ಅಂತ ಕೇಳ್ತೀರೋ ಅನ್ನೋ ಬೇರೆ ಬೇರೆ ಕಾರಣಗಳಿರ್ಬೋದು ಅನ್ನೋ ರೀತಿ ಇತ್ತು. ಬಟ್ ಅದು ನೀವು ಯಾರು ಅರ್ಜಿ ಹಾಕಿದ್ರೆ ನಿಮಗೆ ಸಮಸ್ಯೆ ಆಗಿದೆ, ಹಾಗಾದರೆ ನೀವು ಮುಖ್ಯ ಪರೀಕ್ಷೆಗೆ ಅಲೋ ಆಗಬೇಡಿ ಅಂತ ಕೆ ಪಿ ಎಸ್ ಸಿ ಈ ರೀತಿ ತನ್ನ ಒಂದು ನಡೆಯನ್ನು ಬದಲಾಯಿಸುತ್ತೆ ಕೊನೆ ಹಂತದಲ್ಲಿ ಅನ್ನೋದು ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಅಗೇನ್ ಪಿಟಿಷನರ್ಸ್ಗೂ ಕೂಡ ಇದು ಬೇಕಿರಲಿಲ್ಲ. ಎಲ್ಲರಿಗೂ ಬೇಕಿರುವಂಥದ್ದು ಎಲ್ಲರಿಗೂ ಕೂಡ ಆಗಿರುವಂಥ ಅನ್ಯಾಯಕ್ಕೆ ಒಂದು ಪರಿಹಾರ. ಬಟ್ ಇದು ಜಸ್ಟ್ ಅವರಷ್ಟೇ ಅಲೋ ಆಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ತುಂಬ ಈ ವಿಷಯ ಚರ್ಚೆ ಆಗ್ತಾ ಇದೆ. ಬಟ್ ಒಂದಂತೂ ಸತ್ಯ, ಈ ಕಾನೂನಿನ ಅಡಿಯಲ್ಲಿ ಎಲ್ಲರೂ ಸಮಾನರು ಅನ್ನೋ ಒಂದು ಮಾತಿದೆ. ಆ ಸಮಾನರು ಅನ್ನೋದಕ್ಕೆ ನಿಜವಾದ ಅರ್ಥ ಬರಬೇಕಾಗಿದ್ದರೆ ಎಲ್ಲರಿಗೂ ಕೂಡ ಈ ಒಂದು ಮುಖ್ಯ ಪರೀಕ್ಷೆಗೆ ಅವಕಾಶ, ಅಂದರೆ ಯಾರ್ಯಾರ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಈ ಒಂದು ಪ್ರಶ್ನೆ ಪತ್ರಿಕೆ ದೋಷದಿಂದ ಅವರೆಲ್ಲರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶ ಸಿಗಬೇಕು. ಆಗ ಮಾತ್ರ ಎಲ್ಲರಿಗೂ ಕೂಡ ಸರಿಯಾದ ಒಂದು ಪರಿಹಾರವನ್ನು ನೀಡಿದಂತಾಗುತ್ತೆ. ಬಟ್ ಇಲ್ಲಿ ಖಂಡಿತವಾಗಿಯೂ ಈ ಒಂದು ಕೆ ಪಿ ಎಸ್ ಸಿ ವಿಚಾರದಲ್ಲಿ, ಕೆ ಎ ಎಸ್ ಪರೀಕ್ಷೆ ವಿಚಾರದಲ್ಲಿ ಇದಾಗಿಲ್ಲ. ಈಗ ಮುಖ್ಯ ಪರೀಕ್ಷೆ ಬರೆದ್ರೂ ಕೂಡ ನಮಗೆ ಹೌದು ಒಳ್ಳೆಯ ರೀತಿಯಾದಂಥ ಫಲಿತಾಂಶವನ್ನು ನಾವು ನಿರೀಕ್ಷಿಸಬಹುದು ಅನ್ನೋದು ಕೂಡ ಸಾಧ್ಯವೇ ಇಲ್ಲ. ಕಾರಣ ಈಗ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿರೋರಿಗೆ ಆಫ್ಲೈನಲ್ಲಿ ಅರ್ಜಿಯನ್ನು ಸ್ವೀಕರಿಸ್ತೀವಿ ಅಂತ ಹೇಳಿದ್ದಾರೆ. ಅದೆಷ್ಟರ ಮಟ್ಟಿಗೆ ಅವರು ಅದನ್ನು ಸಮರ್ಪಕವಾಗಿ ನಿರ್ವಹಿಸ್ತಾರೆ, ಅವರು ಬರೆದಂಥ ಪತ್ರಿಕೆಗಳನ್ನು ವ್ಯಾಲ್ಯೂಯೇಷನ್ ಮಾಡ್ತಾರಾ, ಅವರಿಗೆ ಖಂಡಿತವಾಗಿಯೂ ಅಂಕಗಳನ್ನ ನೀಡ್ತಾರಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಕೆ ಪಿ ಎಸ್ ಸಿ ವಿಚಾರದಲ್ಲಿ ಯಾವುದನ್ನು ಕೂಡ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಂದಂತೂ ಸತ್ಯ, ಒಂದು ಸಾಂವಿಧಾನಿಕವಾದಂಥ ನೇಮಕಾತಿ ಆಯೋಗ ನಡೆಕೊಳ್ಳುವಂಥ ರೀತಿ ಇದು ಖಂಡಿತವಾಗಿಯೂ ಅಲ್ಲ. ಹಾಗೆ ಸಂವಿಧಾನಬದ್ಧವಾಗಿ ಜನರಿಂದ ಆಯ್ಕೆಯಾಗಿರುವಂಥ ಸರ್ಕಾರ ನಡೆದುಕೊಳ್ಳುವ ರೀತಿ ಕೂಡ ಇದಲ್ಲ. ಕೊಟ್ಟ ಮಾತನ್ನು ಅಗೇನ್ ಆ್ಯಂಡ್ ಅಗೇನ್ ತಪ್ತಾ ಇರುವಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಕಟ್ಟ ಕಡೆಯ ಪ್ರಶ್ನೆ ಅಂತಂದರೆ, ನೀವು ವಿದ್ಯಾರ್ಥಿಗಳ ನೋವನ್ನು ಕಷ್ಟವನ್ನು ಆಲಿಸದೆ, ನಿಮ್ಮ ಒಂದು ನಿರ್ಧಾರವನ್ನು ಬದಲಿಸದೆ ನೀವು ತಟಸ್ಥವಾಗಿ ಇದೇ ರೀತಿ ಕೆ ಪಿ ಎಸ್ ಸಿ ವಿಚಾರದಲ್ಲಿ ಮುಂದುವರೆದರೆ ಖಂಡಿತವಾಗಿ ಇದು ಬಹುದೊಡ್ಡ ಹೊಡೆತ ನಿಮ್ಮ ಒಂದು ಏನಿದೆ ಸರ್ಕಾರ ಮತ್ತು ಆಡಳಿತಕ್ಕೆ ಬರಬೇಕಾಗಿರುವಂಥದ್ದು ಮುಂದೆ ಅದು ವಿಚಾರ ಏನಿದೆಯಲ್ಲ ಅದಕ್ಕೆ ಖಂಡಿತ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಕಾರಣ ಶಿಕ್ಷಿತರನ್ನು ನೀವು ಇಲ್ಲಿ ಶಿಕ್ಷಿಸ್ತಿದ್ದೀರ. ಅಂದರೆ ಎಜುಕೇಷನ್ ಪಡೆದು ಇಷ್ಟೆಲ್ಲ ಕಷ್ಟಪಟ್ಟು ಅಧಿಕಾರಿಗಳಾಗಬೇಕು ಅಂತ ಇರುವಂಥ ಬಡ ವರ್ಗದ ವಿದ್ಯಾರ್ಥಿಗಳನ್ನು ನೀವು ನೇರವಾಗಿ ತುಳಿತಾ ಇದ್ದೀರ ಅನ್ನೋದು ಈ ಮೂಲಕ ಕಂಡು ಬರ್ತಾ ಇದೆ ಅಂತ ಹೇಳ್ತಾ, ಕೆ ಎಸ್ ಬಗ್ಗೆ ಅಪ್ಡೇಟ್ ಅನ್ನೋದಕ್ಕೇನಿಲ್ಲ, ಇದೊಂದು ಕಟ್ಟ ಕಡೆಯ ಒಂದು ಪ್ರಯತ್ನ ಅಷ್ಟೇ ಅಂತ ಹೇಳ್ತಾ, ಯಾರು ಇನ್ನೂ ದಾಖಲೆಗಳನ್ನು ಕೊಟ್ಟಿಲ್ಲ, ಸಂಬಂಧಪಟ್ಟ ಟೆಲಿಗ್ರಾಮಲ್ಲಿ ನಂಬರ್ ಇದೆ, ಸೊ ಅವರು ಕಾಂಟ್ಯಾಕ್ಟ್ ಮಾಡಿ ಆ ಡೀಟೇಲ್ಸನ್ನು ಕೊಡಿ. ಕೆಲವರು ವಾಟ್ಸಪ್ ಮೂಲಕ ನಾವು ಕಳಿಸಿದ್ದೀವಿ ಅಂತ ಕೆಲವರು ಕಳಿಸಿದ್ರಿ, ಬಟ್ ಅದು ಏನು ಗೊತ್ತಿಲ್ಲ. ಏನು ಫಿಸಿಕಲಿ ಸರ್ಟಿಫಿಕೇಟ್ ಡೈರೆಕ್ಟಾಗಿ ನಿಮಗೆ ನೇರವಾಗಿ ತಂದು ಕೊಡಬೇಕು ಅಂದರೆ ಮುಟ್ಟಿಸಿ. ಯಾರಿಗೂ ಇನ್ನೂ ನಿಮಗೆ ಡಾಕ್ಯುಮೆಂಟ್ ಕೊಡೋಕ್ಕಾಗ್ತಿಲ್ಲ, ದಯವಿಟ್ಟು ನೀವು ನನಗೂ ಕೂಡ ಕಳಿಸ್ಕೊಡಿ, ನಾನು ಕೂಡ ಅದನ್ನು ತಲುಪಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.